ಹರ ಹರ ಮಹಾದೇವ್.
हर हर महादेव।
कहाँ से आया?
गुजरात से।
कैसा लगा है तुमको इधर?
बहुत अच्छा लगा।
बहुत बढ़िया बढ़िया, एकदम मस्त लगता है। नहाने का पानी भी मस्त है और आदमी लोग भी बहुत मस्त है।
ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸತಿ ನಡೆಯೋ ಈ ಕುಂಭಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದು ನನ್ನ ಪುಣ್ಯ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva Tv. ಇವತ್ತು ನಾವು ಮಹಾಕುಂಭ ಮೇಳದಲ್ಲಿದ್ದೀವಿ. ಮೂರು ನದಿಗಳು ಗಂಗಾ, ಯಮುನಾ, ಸರಸ್ವತಿ ಸಂಗಮವಾಗುವ ಪವಿತ್ರವಾದ ಜಾಗ ಇವತ್ತು ತ್ರಿವೇಣಿ ಸಂಗಮದಲ್ಲಿದ್ದೀವಿ. ನೀವು ಕಾಣಬಹುದು, ಇಲ್ಲಿ ಲಕ್ಷಾಂತರ ಜನ ಭಕ್ತರು ಪುಣ್ಯ ಸ್ನಾನ ಮಾಡಿದ್ದಾರೆ. ಈಗ ನಾಲ್ಕು ಗಂಟೆಯಿಂದ ಕುಂಭ ಸಂಕ್ರಮಣದ ಪ್ರಯುಕ್ತ, ಮಾಘ ಹುಣ್ಣಿಮೆ ಪ್ರಯುಕ್ತ ಎರಡೂವರೆ ಕೋಟಿ ಮೂರು ಕೋಟಿ ಜನ ಭಕ್ತರು ಇಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ನೂರ ನಲವತ್ನಾಲ್ಕು ವರ್ಷಕ್ಕೆ ಬರುವ ಈ ಮಹಾಕುಂಭ ಮೇಳದಲ್ಲಿ ಇದುವರೆಗೂ ಸುಮಾರು ನಲವತ್ತೆಂಟು ಕೋಟಿ ಜನ ಭಕ್ತರು ಇಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಸರಿ, ಇದರ್ ಸೆ ಗುಜರಾತ್ ಸೆ?
हम गुजरात से आए हैं। हाँ, स्नान में डुबकी लगाने के लिए गुजरात से आए हैं। वो कल बहुत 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 अच्छा लग रहा है यहाँ। सब लोग को यहाँ आना चाहिए।
बहुत अच्छा लग रहा है। गुजराती भी बोलूं, बहुत सारो।
ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನ, ಕೋಟ್ಯಾಂತರ ಜನ ಒಂದು ಕಡೆ ಸೇರುವ ಜಾಗ ಅಂದ್ರೆ ಅದು ಉತ್ತರ ಪ್ರದೇಶದ ಪ್ರಯಾಗ್ರಾಜು ಕುಂಭಮೇಳ. ನೀವು ಕಾಣ್ಬಹುದು ಎಷ್ಟೊಂದು ಪವಿತ್ರವಾಗಿ ಇಲ್ಲಿ ಒಂದು ಕುಂಭಮೇಳ ಸ್ನಾನ ಮಾಡ್ತಾರೆ.
बहुत मजा आ रहा कुंभ में नहाने से।
बहुत ही बहुत ही मजा आ रहा है, बहुत ही भीड़ है यहाँ पे।
बहुत मजा आ रहा।
ವ್ಯವಸ್ಥೆ ಪೂರ ಕೈಸ?
बहुत बढ़िया व्यवस्था है सरकार के द्वारा, पुलिस प्रशासन के द्वारा बहुत अच्छी व्यवस्था है और बहुत ही भीड़ है, बहुत ही आनंद आ रहा है यहाँ पे नहाने के लिए। हर हर महादेव।
ये बहुत अच्छा लग रहा है हम लोगों को, बहुत अच्छी व्यवस्था की।
ಹರ ಹರ ಮಹಾದೇವ್, ಶಂಭೋ ಶಂಕರ. ಬಗ್ಗೆ ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ?
ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಅಷ್ಟೇ.
ನಾಲ್ಕು ವರ್ಷಕ್ಕೆ ಬರುವ ಒಂದು ಮಹಾಕುಂಭಮೇಳ.
ಹೌದು.
ನಿಮ್ಗೆ ಯಾವ ರೀತಿ ಒಂದು ಭಾವನೆ ಆಗ್ತಾ ಇದೆ?
ಭಾವನೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಸಂತೋಷ ಆಗ್ತಾ ಇದೆ. ಇಂಥದ್ದೊಂದು ಅವಕಾಶ ನಮಗೆ ನಮ್ಮ ಜನ್ರೇಷನ್ಗೆ ಬಂದಿರುವಂಥದ್ದು ಬಹಳ ಖುಷಿ. ದಯವಿಟ್ಟು ಎಲ್ಲರೂ ಬಂದು ಸ್ನಾನ ಮಾಡಬೇಕಾಗಿ ವಿನಂತಿ. ತೀರ್ಥ ಕ್ಷೇ- ಕ್ಷೇತ್ರದಲ್ಲಿ ಇಂಥ ಒಂದು ಅವಕಾಶ ಸಿಗುವಂಥದ್ದು ಬಹಳ ಅಪರೂಪ. ದಯವಿಟ್ಟು ಇದನ್ನ ಎಲ್ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಇಲ್ಲಿನ ಉತ್ತರ ಪ್ರದೇಶದ ಸರ್ಕಾರ ಎಲ್ಲ ರೀತಿಯಲ್ಲೂ ಅಚ್ಚುಕಟ್ಟಾಗಿ ವ್ಯವಸ್ಥೆಗಳು ಮಾಡಿದೆ. ಯಾರಿಗೂ ಯಾವುದೇ ರೀತಿಯಾದಂಥ ಸಣ್ಣ ಅವ್ಯವಸ್ಥೆ ಬರಬಾರ್ದು ಅಂತ ಎಷ್ಟು ಕೋಟಿ ಜನ ಬಂದರು ಇಲ್ಲಿ ಒಂದು ಪೂರಕವಾದ ವ್ಯವಸ್ಥೆಗಳನ್ನು ಉತ್ತರ ಪ್ರದೇಶ ಸರ್ಕಾರ ಬಂದಿದೆ. ನಿಜಕ್ಕೂ ಭಕ್ತರ ಹರ್ಷೋದ್ಗಾರ, ಒಂದು ಪುಣ್ಯ ಸ್ನಾನ ಮಾಡಿ ಅವರೆಲ್ಲ ನಿಜಕ್ಕೂ ಒಂದು ಹರ್ಷೋದ್ಗಾರದಲ್ಲಿದ್ದಾರೆ. ನೀವು ಕಾಣ್ಬೋದು.
राजकोट से आए हैं नहाने के लिए त्रिवेणी संगम में, गुजरात राजकोट।
मजा आ रहा है।
बहुत मजा आ रहा है और इधर पब्लिक भी बहुत बढ़िया है। नहाने का भी मजा आ रहा है, पानी भी बढ़िया है, ठंड भी बढ़िया है।
हर हर महादेव, हर हर महादेव,
हर हर गंगे, हर हर गंगे।
ಮಹಾಕುಂಭದಲ್ಲಿ ನೂರ ನಲವತ್ನಾಲ್ಕು ವರ್ಷ ಒಂದ್ಸಲ ನಡೆಯುವಂಥ ಮಹಾಕುಂಭ ಮೇಳಕ್ಕೆ ಬೆಂಗಳೂರಿಂದ ಬಂದಿದ್ದೀವಿ ನಾವು. ಸುಮಾರು ಎರಡು ಸಾವಿರ ಕಿಲೋಮೀಟರ್ ಜರ್ನಿ ಮಾಡ್ಕೊಂಡು ಮೂರು ದಿವಸ ಬಂದಿದ್ದೀವಿ.
ಹೆಂಗ್ ಅನ್ಸ್ತದೆ ಇಲ್ಲಿ ಪುಣ್ಯ ಸ್ನಾನ ಮಾಡಿ?
ಕೋಟ್ಯಾಂತರ ಜನ ಬಂದು ಇಲ್ಲಿ ನಿಂದು ಮಹಾ ಪಾಪವನ್ನು ಕಳ್ಕೊಂಡು ಹೋಗ್ತಾ ಇದ್ದಾರೆ ಜನ. ಬಹಳ ಖುಷಿ ಅನ್ನಿಸ್ತಾ ಇದೆ.